Hi, good morning. ನಾನಿವಾಗ ಎರಡು ದಿನ ಆಯಿತು ಸರಿಯಾಗಿ ವೀಡಿಯೋ ಹಾಕದೆ. ಒಂದನೆಯದು ವೀಡಿಯೋ ಹಾಕಿದರೆ ಯಾರು ನೋಡ್ತಾ ಇಲ್ಲ, ಜಾಸ್ತಿ ವ್ಯೂಸ್ ಇಲ್ಲ, ತರ್ಟಿ ಫಾರ್ಟಿ ಫಿಫ್ಟಿ. ಹಾಗಾಗಿ ನಾನು ವೀಡಿಯೋ ಹಾಕಲಿಕ್ಕೆ ಬರಲೇ ಇಲ್ಲ. ಸ್ವಲ್ಪ ಎಲ್ಲೋ ಇಂಟ್ರೆಸ್ಟ್ ಕಮ್ಮಿ ಆದಾಗೆ ನನಗೆ ಅನ್ನಿಸ್ತಾ ಇದೆ. ಯಾಕೆ ನಾವು ಏನಾದರೂ ಒಂದು ಕೆಲಸ ಮಾಡಿದಾಗ ಅದಕ್ಕೆ ಪ್ರತಿಫಲ ಸಿಕ್ಕಿಲ್ಲ ಅಂದಮೇಲೆ ನಾವು ಆ ಕೆಲಸ ಮಾಡೋದರಲ್ಲಿ ಅರ್ಥನೇ ಇಲ್ಲ. ಹಾಗೆ ಸ್ವಲ್ಪ ವೀಡಿಯೋ ಹಾಕೋದ್ರಲ್ಲಿ ಮಾಮೂಲಿ ಏನು ಬೆಳಿಗ್ಗೆದ್ದು ಮಾಮೂಲಿ ಅಡುಗೆ ಮಾಡ್ತಾಯಿದ್ದೆ, ಆದರೆ ವೀಡಿಯೋದ ತಂಟೆಗೆ ಹೋಗಿಲ್ಲ. ಇವತ್ತೊಂದು ಸುಮ್ಮನೆ ಕೂತು ಹೀಗೆ ವೀಡಿಯೋ ಮಾಡೋಣ ಅಂತ ಅನ್ನಿಸ್ತು. ಎರಡು ದಿನದಿಂದ ನಾನು ಸರಿಯಾಗಿ ದೊಡ್ಡ ವೀಡಿಯೋನೇ ಹಾಕಿಲ್ಲ, ಯಾರು ನೋಡ್ತಾ ಇಲ್ಲ, ಇನ್ನೇನು ಮಾಡೋದು ಹಾಕಿ. ಮತ್ತು ಇವತ್ತು ಯಾರಿಗೆ ಹೋಗಲಿಕ್ಕಿಲ್ಲ, ಸೆಕೆಂಡ್ ಸ್ಯಾಟರ್ಡೇ ಲೇಟಾಗಿ ಎದ್ದು ಇಡ್ಲಿ ಚಟ್ನಿ ಮಾಡಿದ್ದೆ, ಸಾರು ಕೂಡ ಇರಲಿಲ್ಲ, ನಿನ್ನೆ ಬೇಳೆ ಸಾರು ಮಾಡಿದ್ದೆ. ಹಾಗೆ ಯಾರು ನಲ್ವತ್ತು ಐವತ್ತು ಜನ ನೋಡ್ತಾರೆ ಅಷ್ಟೇ, ಇನ್ಯಾರು ನೋಡಲ್ಲ. ಹಾಗಾಗಿ ಸ್ವಲ್ಪ ಬೇಸರದಿಂದ ಎರಡು ದಿನ ಏನು ದೊಡ್ಡ ವೀಡಿಯೋನೇ ಹಾಕಿಲ್ಲ ನಾನು. ಅಡುಗೆ ಮಾಮೂಲಿ ಏನೇನು ಮೂರು ನಾಲ್ಕು ಅಡುಗೆ ಏನು ಮಾಡಬೇಕು ಅದನ್ನು ಮಾಡಿದೆ, ಆದರೆ ವೀಡಿಯೋ ಹಾಕಲಿಕ್ಕೆ ಯಾಕೋ ಮನಸ್ಸು, ವೀಡಿಯೋ ಮಾಡಲಿಕ್ಕೆ ಮನಸ್ಸಾಗಿಲ್ಲ. ಯಾರು ನೋಡೋದಿರುವಾಗ ನಾವು ಅಷ್ಟು ಕಷ್ಟಪಟ್ಟು, ನಾವು ಕಷ್ಟಪಟ್ಟಿದ್ದಕ್ಕೆ ಏನಾದರೂ ಪ್ರತಿಫಲ ಇರಬೇಕಲ್ವ? ಅದಿಲ್ಲ ಅಂದರೆ ಮತ್ತೆ ಹೇಗೆ ನೋಡೋದು, ಹೇಗೆ ಮಾಡೋದು? ಹಾಗೆ ಬೆಳಿಗ್ಗೆ ಎದ್ದು ಅಂಗಡಿಗೆ ಹೋಗಿ ಹಾಲು, ಪೇಪರು, ಆಮೇಲೆ ಬಾಳೆ ಎಲೆ ಎಲ್ಲ ತಂದೆ. ನೋಡಿ, ಬಾಳೆ ಎಲೆ ಇಡ್ಲಿ ಮಾಡೋಣ ಅಂತ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಯಾವಾಗಲೂ ಇಡ್ಲಿನ ಹೀಗೆ ಮುಟ್ಟಿ ನೋಡಬೇಕು ನೋಡಿ. ಹಾಗೆ ಬಾಳೆ ಎಲೆ ತಟ್ಟೆಗೆ ಬಾಳೆ ಎಲೆ ಹಾಕಿ, ಬಾಳೆ ಎಲೆಯನ್ನು ಮೊದಲು ಬಿಸಿ ಮಾಡಿದೆ, ಅದನ್ನು ತಟ್ಟೆಗೆ ಹಾಕಿ ಸ್ವಲ್ಪ ಲೈಟಾಗಿ ಎಣ್ಣೆ ಸವರಿ ಇಡ್ಲಿ ಹಿಟ್ಟನ್ನು ಹಾಕಿದೆ. ಹಾಗೆ ಬಾಳೆ ಎಲೆ ಇಡ್ಲಿ ಆಯಿತು. ಅದಕ್ಕೆ ಚಟ್ನಿ ಕೂಡ ಮಾಡಿದೆ. ಅದಕ್ಕೆ ನೋಡಿ ಕೆಂಪು ಚಟ್ನಿ ಮಾಡಿದೆ, ತುಂಬ ಚೆನ್ನಾಗಿ ಬಂದಿದೆ. ಕೆಂಪು ಚಟ್ನಿ ರುಬ್ಬುವಾಗ ನಾನು ಚೂರು ಈರುಳ್ಳಿ, ಸ್ವಲ್ಪ ಒಂದು ಬೆಳ್ಳುಳ್ಳಿಯ ಒಂದು ಬೆಳ್ಳುಳ್ಳಿ ಎಸಳಿನ ಕಾಲು ಭಾಗ ಹಾಕ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಒಗ್ಗರಣೆಗೆ ಕಡಲೆಬೇಳೆ, ಸಾಸಿವೆ, ಉದ್ದಿನಬೇಳೆ, ಕರಿಬೇವು ಸೊಪ್ಪು. ರುಬ್ಬುವಾಗ ತೆಂಗಿನ ತುರಿ ಮತ್ತು ಒಂದು ಬ್ಯಾಡಗಿ ಆರು ಗುಂಟೂರು ಹಾಕಿದೆ. ಗುಂಟೂರು ಖಾರ ಕಮ್ಮಿ ಇತ್ತು, ಖಾರ ಜಾಸ್ತಿ ಇರೋ ಗುಂಟೂರಾದರೆ ಒಂದು ಐದು ಹಾಕಿ ಸಾಕು. ಒಂದು ತೆಂಗಿನಕಾಯಿ ಅರ್ಧ ಭಾಗ ಹಾಕಿದೆ. ಹಾಗೆ ಇಡ್ಲಿ ಚಟ್ನಿ ಏನೋ ರೆಡಿ ಆಯಿತು. ಏನೇ ಮಾಡಿದರೂ ವೀಡಿಯೋ ನೋಡ್ತಾ ಇಲ್ಲಲ್ಲ, ಅದೇ ಬೇಸರದಿಂದ ನಾನು ಮಾಡಲಿಲ್ಲ. ಸುಮ್ಮನೆ ಸುಸ್ತಾಗ್ಬಿಡುತ್ತೆ ವೀಡಿಯೋ ಅಡಿಗೆ ಯಾರೋ ನೋಡಿದರೆ ಒಂಥರ ಖುಷಿ. ಅಟ್ಲೀಸ್ಟ್ ಒಂದು ನೂರೈವತ್ತು ಜನ ಆದರೂ ನೋಡಬೇಕಲ್ಲ, ಇಲ್ಲ ಮೂವತ್ತು ನಲ್ವತ್ತು ಹತ್ತು ಇಪ್ಪತ್ತು.
ನಮ್ಮ ಹಣೆ ಬರಹವೇ ಆಗಿದ್ದರೆ ಅದನ್ನು ಉಜ್ಜಲಿಕ್ಕೆ ಯಾರಿಗೂ ಆಗಲ್ಲ ಅಲ್ವ. ಹೇಗೆ ಬಂತು ಹಾಗೆ ನೋಡಿ. ನಮ್ಮ ಬಾಳೆ ಎಲೆ ಇಡ್ಲಿ ಹೀಗೆ ಬಂತು ನೋಡಿ, ಎಷ್ಟು ಈಸಿಯಾಗಿ ಬರುತ್ತೆ ಅದು. ಎಲ್ಲರ ಮನೇಲಿ ಹೀಗೆ ಮಾಡಬೇಕು ಅಂತ ಚೆನ್ನಾಗಿರುತ್ತೆ. ಬಾಳೆ ಎಲೆ ಮತ್ತು ಆರೋಗ್ಯಕ್ಕೆ ಒಳ್ಳೆಯದಲ್ವ. ಬಾಳೆ ಎಲೆಯನ್ನು ತಂದು ಚೆನ್ನಾಗಿ ತೊಳಿಬೇಕು. ತೊಳೆದ ಮೇಲೆ ಅದನ್ನು ಈ ಗ್ಯಾಸ್ ಬರ್ನರಲ್ಲಿ ಬಿಸಿ ಮಾಡಿಸ್ ಮಾಡಬೇಕು. ಆಗ ಸ್ಮೂತ್ ಆಗುತ್ತಲ್ವ ಬಾಳೆ ಎಲೆ. ಹಾಗೆ ಪಾತ್ರೆ ಒಳಗಡೆ ಸರಿಯಾದ ಶೇಪಿಗೆ ನಿಲ್ಲುತ್ತೆ. ಆಮೇಲೆ ಸ್ವಲ್ಪ ಎಣ್ಣೆ ಸವರಿದರೆ ಮುಗಿದೋಯ್ತು. ಇಂತಹ ಸೂಪರ್ ಸೂಪರಾಗಿರುವ ಇಡ್ಲಿ ಬೇರೆ ಬೇರೆ ಶೇಪಲ್ಲಿ ಮಾಡ್ಬೋದು. ಗ್ಲಾಸ್ ಇದ್ದರೆ ಅದರಲ್ಲಿ, ಇನ್ನೊಂದು ಡಿಸೈನ್ ತಟ್ಟೆ ಇದ್ದರೆ ಅದರಲ್ಲಿ ಮಾಡ್ಬೋದು. ಥರ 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 ಒಂಥರ ಹಾಗೆ ಮಾಡ್ಬೋದು ನೋಡಿ. ಎಲ್ಲರೂ ಹೀಗೆ ಮಾಡಬೇಕು ಮನೆಯಲ್ಲಿ, ತುಂಬ ಚೆನ್ನಾಗಿ. ಚಟ್ನಿ ಅದಕ್ಕೆ ರೆಡ್ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ರೆಡ್ ಚಟ್ನಿ ಅಂದರೆ ಒಣಮೆಣಸಿನ ಚಟ್ನಿ, ಅದಕ್ಕೆ ನಾವು ರೆಡ್ ಚಟ್ನಿ ಅಂತ ಹೇಳಿ ಹೇಳಿ ಅಭ್ಯಾಸ ಆಯಿತು. ಮನೆಯಲ್ಲಿ ಮಾಡಿ ನೋಡಿ ಆಯಿತಾ ಹೀಗೆ. ಮೊದಲು ನಮ್ಮ ಮುದ್ದು ಪುಟಾಣಿಗಳಿಗೆ ತಿಂಡಿ ಅಂದರೆ ನನ್ನ ಪೆಟ್ಸಿದಾರಲ್ವ ಬ್ರೂನೋ ಬ್ರೂನೋ ಲೂಸಿ, ಅದಕ್ಕೆ ಹನ್ನೊಂದುವರೆಗೆ ಅದರ ಮಾಮೂಲಿ ತಿಂಡಿ. ಆದರೆ ಬೆಳಿಗ್ಗೆ ಒಂದು ರೌಂಡ್ ಈ ಥರ ಮನೇಲಿ ಮಾಡಿದ್ದು ಕೊಟ್ಟಿಲ್ಲ ಅಂದರೆ ನೋಡಿ ಅಲ್ಲಿ ಬೊಗಳ್ತಾ ಇರೋದು ನೋಡಿ, ಸೌಂಡ್ ಮಾಡ್ತಾಯಿರೋದು. ಒಂದು ದಿವಸ ನಾನೇನು ಮಾಡಿದೆ, ನನ್ನ ಚಿಕ್ಕ ಮಗ ಮನೆ ಒಳಗಡೆ ಬರೋದು, ನಾನು ಹೊರಗಡೆ ಅಲ್ಲಿ ಹೋಗ್ತಾ ಇರೋದು. ಆಗ ನಾನು ಹೇಳಿದೆ, ಮುದ್ದು ಇವತ್ತು ಮಾತಾಡಲಿಕ್ಕೆ ನನಗೆ ಸಮಯನೇ ಸಿಕ್ಕಿಲ್ಲ, ನಾನು ಈವಾಗ ಬರ್ತೀನಿ ಅಂದಾಗ ನನ್ನ ಮಗ ಒಳಗಡೆ ಬರೋದಲ್ವ, ನಾನು ಹೊರಗಡೆ ನಮ್ಮ ಮುದ್ದುಗಳ ಹತ್ರ ಹೋಗೋದು, ನಾಯಿಗಳ ಹತ್ರ. ಮಾತಾಡಲಿಕ್ಕೆ ಸಮಯ ಸಿಕ್ಕಿಲ್ಲ ಮುದ್ದು, ಈಗ ಬರ್ತೀನಿ ಅಂದಾಗ ನನ್ನ ಮಗ ಅಂದ, ಅಮ್ಮ ನಾನು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತೀನಮ್ಮ, ಆಮೇಲೆ ಮಾತಾಡ್ತೀನಿ ಅಂದ. ನಾನು ಹೇಳಿದೆ, ನಾನು ಮುದ್ದು ಅಂತ ಹೇಳಿದ್ದು ನಿನಗಲ್ಲ, ನಮ್ಮ ಪೆಟ್ಸಿಗೆ ಅಂದಿದ್ದು ಅಂತ. ಅಯ್ಯೋ ನಾನು ಶೇಪ್ ಔಟ್ ಆದೆ ಅಂತ ಅವನಿಗೆ ನಾಚಿಕೆ ಆಯಿತು. ನಾನು ಮುದ್ದು ಅಂತ ಹೇಳಿದ್ದು ನಮ್ಮ ಪೆಟ್ಸನ್ನ, ಅವನು ತಿಳ್ಕೊಂಡ, ಅವನು ನಾನು ಬಿಟ್ಟರೆ ನಾನು ಸ್ವಲ್ಪ ರಿಲ್ಯಾಕ್ಸ್ ಆದಮೇಲೆ ಮಾತಾಡ್ತೀನಿ ಅಂತಂದ. ಅದಕ್ಕೆ ನಕ್ಕು ನಕ್ಕು ಅವತ್ತು ಸಾಕಾಗಿದೆ. ನಾನು ಅದ್ರದ್ದು ನಮ್ಮ ಪೆಟ್ಸ್ ಹತ್ರ ಹೇಳ್ತಾ ಹೋಗ್ತೀನಿ, ಮುದ್ದು ನನಗೆ ಸಮಯ ಇಲ್ಲ ಮಾತಾಡಲಿಕ್ಕೆ, ಆಮೇಲೆ ಮಾತಾಡ್ತೀನಿ. ಅದಕ್ಕೆ ಇವನು ಆಯ್ತಮ್ಮ ನಾನು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಆಮೇಲೆ ಮಾತಾಡ್ತೀನಿ ಅಂತ. ಅವನಿಗೆ ನಾಚಿಕೆ ಆಯಿತು. ನಾಯಿ ನಮ್ಮ ಪೆಟ್ಸ್ಗಳನ್ನು ಮುದ್ದು ಅಂತ ಕರೀಗ ಅವನು ಓ ಮಾಡಿಬಿಟ್ಟಲ್ಲ. ಯಾರು ಪ್ರೀತಿ ಮಾಡೋದು ಅವರೇ ನಮ್ಮ ಮುದ್ದು. ಮಕ್ಕಳು ಪ್ರೀತಿ ಮಾಡಲ್ಲ ಅಂತಲ್ಲ, ಈಗಿನ ಮಕ್ಕಳಿಗೆ ಮಾತಾಡಲಿಕ್ಕೆ ಸಮಯ ಎಲ್ಲಿದೆ. ಎಲ್ಲ ಫಿನಾಯಿಲ್ ಹಾಕಿ ಎಲ್ಲ ತೊಳೆದು ಅದನ್ನು ಕ್ಲೀನಾಗಿ, ಯಾವಾಗಲೂ ಈ ಜಾಗ ನಾನು ಕ್ಲೀನಾಗಿ ಇಡ್ತೀನಿ. ಅದಕ್ಕೊಂದು ಇರಿಟೇಷನ್ ಆಗುತ್ತಲ್ವ, ಹಾಗೆ ಕ್ಲೀನಾಗಿ ಇಟ್ಟ ಮೇಲೆ ಸ್ವಲ್ಪ ಲೈಟ್ ಫುಡ್ಡು ಕೊಡ್ತೀನಿ. ನೋಡಿ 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 ನಮ್ಮ ಮುದ್ದುಗಳು. ಬಾಮ ಬಾಮ ಬಾ.
ನ ಲೂಸಿನ ಲೂಸಿನ ನನ್ನ ಬ್ರೂನ, ಅಯ್ಯೋ ಬ್ರೂನನ ಲೂಚಿನ ಲೂಚಿ ಲೂಚಿ, ಅಯ್ಯೋ ಎಲ್ಲ ಡಬಲ್ ಧಮಾಕ. ಬ್ರೂನೋ ನೋಡಿ, ಅದಕ್ಕೆ ಪೆಡ್ಸದೇ ತಿಂಡಿ ಬರುತ್ತಲ್ವ ಪೆಡ್ಡಿಗಿರಿ, ಅದು ಇಷ್ಟ ಆಗಲ್ಲ. ಈ ಥರ ನನ್ನ ಕೈ ರುಚಿ ನ ನನ್ನ ಲೂಸಿನ ಲೂಸಿನ ಇಬ್ಬರಿಗೆ ಸಮ ಸಮ ಹಂಚಿಲ್ಲ ಅಂದರೆ ನನ್ನ ಕೊಲೆ ಆಗಿಬಿಡುತ್ತೆ ಅಷ್ಟೆ. ಅಬ್ಬೋ ನೋಡಿ ನೋಡಿ ಗಿಡಗಳಲ್ಲೆಲ್ಲ ಎಷ್ಟು ಚಂದ ಹೂವು ಬಿಟ್ಟಿದೆ ನೋಡಿ. ಕನಕಾಂಬರ, ಆಮೇಲೆ ಶ್ವೇತ ಗುಲಾಬಿ ಇವತ್ತು ತುಂಬ ಹೂ ಬಿಟ್ಟಿದೆ. ಆಮೇಲೆ ಆರೆಂಜ್ ಬಣ್ಣದ ಕನಕಾಂಬರ, ಜಾಜಿ ಜಾಜಿ ಈಗ ಸೀಸನ್ ಜಾಜಿದು. ಮಂಗಳೂರು ಮಲ್ಲಿಗೆ ನೋಡಿ, ಎಲ್ಲ ಹೂಗಳು ಇದೆ ನನ್ನ ಹತ್ರ ನೋಡಿ. ಗುಲಾಬಿ, ಕ್ರಾಟನ್, ಸುಗಂಧಿ. ಇದಕ್ಕೆ ರಾತ್ರಿನೇ ನೀರು ಹಾಕಿದೆ ನಾನು, ಇನ್ನು ಸಂಜೆ ನೀರು ಹಾಕೋದು ಮತ್ತೆ. ನಮ್ಮ ಪಕ್ಕದಲ್ಲಿ ನೋಡಿ ಒಬ್ಬರು ಕೋಟ್ಯಾಧೀಶರನ ಇಂಜಿನಿಯರ್ದು ಬಿಲ್ಡಿಂಗ್ ನಡೀತಾ ಇದೆ. ದೊಡ್ಡ ಶ್ರೀಮಂತರಂತೆ, ನನಗೆ ಗೊತ್ತಿಲ್ಲ. ಅಂದರೆ ಇದು ಒಂದು ಐದು ಆಫ್ಟರ್ ಹೋಗುತ್ತೆ, ಎಂಟು ಮನೆ ಬಾಡಿಗೆ. ಈಗೆಲ್ಲ ಹೇಗೋ ಮಾಡಲಿ ಅವರು. ಈಗ ನೋಡಿ ಮೂರನೇ ಫ್ಲೋರ್ ಇದು, ಗ್ರೌಂಡು ಫಸ್ಟ್ ಸೆಕೆಂಡ್ ಫ್ಲೋರ್ ಇದು. ಇನ್ನು ಮೇಲೆ ಮೇಲೆ ಹೋಗ್ತಾ ಇದೆ ನೋಡಿ. ಇದು ಇಲ್ಲಿಂದ ಅವರು ಇದು ಒಂದೇ ಸ್ವಲ್ಪ ಒಂದು ಅರ್ಧ ಅಡಿ ಅಷ್ಟೇ ವ್ಯತ್ಯಾಸ ನಮ್ಮ ಮನೆಗೂ ಅವರ ಮನೆಗೆ ಡಿಫ್ರೆಂಟ್. ಅಲ್ಲಿಂದ ಕ್ಯೂರಿಂಗ್ ಮಾಡುವಾಗ ಇಲ್ಲೆಲ್ಲ ಕ್ಯೂರಿಂಗ್ ಬೇಕು ಅಂತಲೇ ಮಾಡುವ ರಭಸಕ್ಕೆ ಇಲ್ಲಿ ಕಿಚನ್ನಿಗೆಲ್ಲ ನೀರು ಬರುತ್ತೆ. ಸರಿಯಲ್ಲಿ ನಾನು ಸುಮ್ಮನೆ ಇದ್ದೆ, ಒರೆಸಿ ತೆಗೆದೆ ಒಂದು ಎರಡು ಮೂರು ಸಲ. ಸರಿಯಾಗಿ ನಿನ್ನೆ ನಮ್ಮ ಮನೆಯವರ ಕಣ್ಣಿಗೆ ಬೀಳಬೇಕು ಅವರು, ಅಲ್ಲೆಲ್ಲ ನೀರು, ಕಿಚನು ಅಲ್ಲಿ ಇಲ್ಲೆಲ್ಲ ನೀರು, ಗ್ಯಾಸ್ ಸಿಲಿಂಡ್ರ್ ಮೇಲೆ ಹೊರಗಡೆ ಇಟ್ಟಿದ್ದು. ಅವರು ಬಂದು ನಿಮಗೆ ಎಷ್ಟು ಸಲ ಹೇಳಬೇಕು, ನಾನು ಬಿಲ್ಡಿಂಗ್ ಕಟ್ಟೋದನ್ನು ಅರ್ಧಕ್ಕೆ ನಿಲ್ಲಿಸಬೇಕಾ, ಕಂಪ್ಲೇಂಟ್ ಮಾಡಬೇಕಾ ಅಂತ ಕೇಳಿದೆ. ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್ ಅಂತ ಕೆಲಸದವರು ಮೇಸ್ತ್ರಿಗಳು ಹೇಳಿದರು. ಇಲ್ಲ ಇಲ್ಲ ನೋಡ್ತೀವಿ, ನೀವು ಪ್ಲಾಸ್ಟಿಕ್ ಅಂದರೆ ನೆಟ್ ಹಾಕಿದ್ದಾರೆ ನೋಡಿ ಇಲ್ಲಿ, ಪ್ಲಾಸ್ಟಿಕ್ ಕಟ್ಟಿ ಮಾಡಿ ಅಂತಂದರೆ ಕೇಳೋದಿಲ್ಲ, ನೆಟ್ ಹಾಕ್ತಾರೆ. ಆಮೇಲೆ ಅವರು ಹೋದ್ಮೇಲೆ ನಮ್ಮ ಮನೆಯವರು ಹೋದ ಹೋದರು ಆಫೀಸಿಗೆ, ಅಪ್ಪ ಮಗ ಎಲ್ಲ ಆಫೀಸಿಗೆ ಹೋದ್ಮೇಲೆ ಒಂದು ಕ್ಯೂರಿಂಗ್ ಮಾಡಿದರು.
ಎಲ್ಲ ನೀರು ನನ್ನ ಕಿಚನ್ ಒಳಗಡೆ. ಆದರೆ ನಾನು ಅಕ್ಕಪಕ್ಕ ಅಲ್ವಾ, ನಮ್ಮ ನೆಂಟರುಗಳೆಲ್ಲ ನಮಗೆ ಸಿಗೋದು ಲಾಸ್ಟ್ ಕಾಲಕ್ಕೆ. ನಾವು ಸೀರಿಯಸ್ ಆಗಿ ಹೋದರೆ ಸ ಅಥವಾ ಸತ್ತರೆ ಅವರೆಲ್ಲ ಬರೋದು, ನಮಗೆ ಪಕ್ಕನೇ ಸಿಕ್ಕೋದು ಅಕ್ಕಪಕ್ಕದವರಲ್ವ. ಹಾಗೆ ಯಾವಾಗಲೂ ಅಕ್ಕಪಕ್ಕದ ಮನೆಯವ್ರ ಹತ್ರ ನಾವು ಚೆನ್ನಾಗಿ ಇಟ್ಟಿರಬೇಕು. ಇನ್ನು ಹೊಸದಾಗಿ ಬರುವವರು ಅವರು, ಯಾವುದೇ ಧರ್ಮ ಆಗಲಿ ಯಾವುದೇ ಜಾತಿ ಆಗಲಿ ನಮಗೇನಿಲ್ಲ. ಅವರು ಮುಸ್ಲಿಂ ಬಾಂಧವರು. ಹೋದರೆ ನಾನು ಅವರಿಗೆ ಮೇಸ್ತ್ರಿಗಳನ್ನು ಕರೆದು ಹೇಳಿದೆ, ನೋಡಿ ಅವರಿಗೆ ಅವರು ಸುಮ್ಮನೆ ನಿಮ್ಮನ್ನು ಈಗ ವಾರ್ನಿಂಗ್ ಕೊಟ್ಟು ಹೋಗಿದ್ದಾರೆ, ಸಮಾಧಾನದಲ್ಲಿ ಹೇಳಿದೆ, ವಾರ್ನಿಂಗ್ ಕೊಟ್ಟು ಹೋಗಿದ್ದಾರೆ, ಮತ್ತೆ ನೀವು ಬೇಕು ಅಂತಲೇ ನೀರು ಹಾಕಿದ್ದೀರಾ, ನಾವು ಅಕ್ಕಪಕ್ಕ ನೀವು ಇವತ್ತು ಕೆಲಸ ಮಾಡ್ತೀರಾ, ನಾಳೆ ನೀವು ಹೋಗ್ತೀರಾ, ನಾವು ಅವರು ಅಕ್ಕಪಕ್ಕ ಇರಬೇಕಾದವರು ಲೈಫ್ ಲಾಂಗ್, ಸುಮ್ಮನೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡಬೇಡಿ. ಸಾರಿ ಹೇಳಿದ ಸ್ವಲ್ಪ ಹೊತ್ತಿಗೆ ಮತ್ತೆ ಹಾಗೆ ನೀರು ಬಿಟ್ಟವನು. ಮತ್ತೆ ನಾನು ನನ್ನ ಮಗನಿಗೆ ಫೋನ್ ಮಾಡಿ ಹೇಳಿದೆ, ಆಫೀಸಲ್ಲಿದ್ದವನು, ನೋಡಿ ಇದು ಏನೋ ಒಂದು ಜಗಳಕ್ಕೆ ದಾರಿ ಮಾಡಿ ಕೊಡ್ತಾರೆ ಇವರು ಅಂತಂದರೆ, ಅವನದರ ಓನರ್ದು ನಂಬರ್ ಇತ್ತು, ಅದೇ ಸಾಹುಕಾರ ಶ್ರೀಮಂತ ಇಂಜಿನಿಯರ್ ಅಂತ ಹೇಳಿದಲ್ಲ, ಮಧ್ಯವಯಸ್ಕ, ಅವರಿಗೆ ಇವನು ಫೋನ್ ಮಾಡಿ ಹೇಳಿದ ಮೇಲೆ ಈ ಥರ ನೆಟ್ಟು ಕಟ್ಟಿದ್ರು ನೋಡಿ. ನೆಟ್ಟಲ್ಲಿ ನೀರು ಒಳಗಡೆ ಹೊರಗಡೆ ಬರಲ್ವಾ? ನಾವು ಸುಮ್ಮನೆ ಇದ್ದೀವಿ, ಏನು ಮಾಡಲಿಕ್ಕಾಗಲ್ಲ. ಇನ್ನು ನೀರು ಬಿದ್ದರೆ ಒರೆಸಿ ತೆಗಿಯೋದಷ್ಟೆ. ಸುಮ್ಮನೆ ಇವರ ಹತ್ರ ಗಲಾಟೆ ಮಾಡ್ಕೊಂಡಿರೋದು ಇವರು. ಈಗ ನಾನು ನೋಡಿ ಅಲ್ಲಿ ಇಡ್ಲಿ ಆಯ್ತಲ್ವಾ, ಟೀನ ಇಲ್ಲಿಟ್ಟಿದ್ದೀನಿ. ಹಾಲು ಮತ್ತು ಸಕ್ಕರೆ ಹಾಕಿ, ಹಾಲು ಮತ್ತು ಸಕ್ಕರೆ ಹಾಕಿ ಇನ್ನು ಒಂಚೂರು ಏಲಕ್ಕಿ ಹಾಕ್ತೀನಿ ನಾನು. ನೋಡಿ ನಾನು ಇದು ಟೀ ಪೌಡ್ರ್ ಅಂತ ಸಾಸಿವೆ ತಗೊಂಡು ಬಂದೆ. ಹೀಗೆ ಮಾಡೋದು ಯಾವಾಗಲೂ ನನ್ನ ಕೆಲಸಗಳಲ್ಲಿ. ಪೌಡ್ರು ಸಾಸಿವೆ ಒಂದೇ ರೀತಿ ಇದೆ ಅಲ್ವಾ, ಹಾಗೆ ನಾನು ಸಾಸಿವೆ ತಗೊಂಡು ಬಂದೆ. ನಾನು ಇದಕ್ಕೆ ಏನು ಗೊತ್ತಾ, ರೆಡ್ ಲೇಬಲ್ ಅಲ್ಲ, ಅದನ್ನು ತಾಜ್ ಮಹಲ್ ಟೀಗೆ ಮಸಾಲೆ ಸ್ವಲ್ಪ ಮಿಕ್ಸ್ ಮಾಡಿ ಇಡ್ತೀನಿ. ಮಸಾಲೆ ಮಿಕ್ಸ್ ಮಾಡಿ ಇದರಲ್ಲಿ ಟೀ ಮಾಡೋದು ಚೆನ್ನಾಗಿ ಬರುತ್ತೆ, ಸೂಪರಾಗಿ ಬರುತ್ತೆ. ಬೆಳಿಗ್ಗೆ ಒಂದು ಟೀ, ಬಿಸಿ ಬಿಸಿ ಇಡ್ಲಿ, ಚಟ್ನಿ. ಸಂಡೇ ಆದ್ರೂ ನಾನು ಜಾಸ್ತಿ ಮಲಗಲ್ಲ. ಆಮೇಲೆ ರಜಾ ದಿನ, ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಅಲ್ವ ಎಲ್ಲರಿಗೂ. ಸೆಕೆಂಡ್ ಸ್ಯಾಟರ್ಡೆ ಆದ್ರೂ ನಾನು ಜಾಸ್ತಿ ಅಭ್ಯಾಸ ಆಗೋಯ್ತು ನನಗೆ. ಮಕ್ಕಳು ಚಿಕ್ಕದಿರುವಾಗಲೇ, ಅವಾಗೆಲ್ಲ ನಾಲ್ಕು ನಾಲ್ಕು ಮುಕ್ಕಾಲಕ್ಕೆಲ್ಲ ಎದ್ದೇಳ್ತಾ ಇದ್ದೆ ನಾನು. ನಾನು ಎಷ್ಟು ಮಕ್ಕಳ ಹಿಂದೆ ನಿಂತಿದ್ದೀನಂದರೆ ನನಗೆ ಬಹುಶಃ ಎಲ್ಲ ತಾಯಂದಿರು ನಿಂತಿರ್ತಾರೆ, ಆದರೆ ನನ್ನ ಹಾಗೆ ಯಾರೂ ನಿಂತಿರಲ್ಲ ಅನಿಸುತ್ತೆ ನನಗೆ. ಸ್ಲೋ ರೈಟರ್ ಆಗಿದ್ದರು. ಅವರ ಬೆನ್ನ ಕ್ಲಾಸಲ್ಲೊಂದು ನಾನು ಹೋಗಿ ಕೂತ್ಕೊಂಡಿಲ್ಲ. ಬಾಕಿ ಎಲ್ಲ ನಮ್ಮ ಇಡೀ ಕುಟುಂಬನೇ ಹೇಳುತ್ತೆ, ಇವಳು ನಿಂತಾಗೆ ಮಕ್ಕಳ ಹಿಂದೆ ಇನ್ಯಾರೂ ನಿಂತಿರಲ್ಲ ಅಂತ. ಯಾಕಂದರೆ ಅವರು ಚೆನ್ನಾಗಿ ಓದಲಿಕ್ಕೆ ಜಾಣರಿದ್ರು, ರೈಟಿಂಗಲ್ಲಿ ಅವರಿಗೆ ಕ್ಲಾಸ್ ವರ್ಕೆಲ್ಲ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಅದೇನು ಪ್ರಾಬ್ಲಮ್ ಗೊತ್ತಿಲ್ಲ ನಮಗೆ. ರೈಟಿಂಗೆಲ್ಲ ಕಷ್ಟ ಆಗ್ತದೆ, ಲೇಟ್ ಆಗ್ತಾಯಿತ್ತು. ನೂರು ಪರೀಕ್ಷೆಯಲ್ಲಿ ಸ್ವಲ್ಪ ಮಾರ್ಕ್ ಕಮ್ಮಿ ಬರಲಿಕ್ಕೆ ಕಾರಣ ಫೈನಲಲ್ಲಿ ಹಾಗೆ ಎಲ್ಲ ಆನ್ಸರ್ ಗೊತ್ತು, ಬರೀಲಿಕ್ಕೆ ಇದು ಹೋಗ್ತಾ ಇಲ್ಲ ಕೈಗೆ. ಹಾಗಾಗಿ ಅವರ ಹಿಂದೆಯೇ ಸೆಕೆಂಡ್ ಪಿ ಯು ಸಿ ತನಕ ಹಿಂದೆಯೇ ನಿಂತೆ ನಾನು. ನಿಂತು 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 ಒಂದು ದಾರಿಗೆ ತಲುಪಿಸಿದೆ. ನೋಡಿ, ನಮ್ಮ ಟೀ ಆಗ್ತಾ ಬಂತು. ಇನ್ನು ಇಡ್ಲಿ ಜೊತೆ ಕುಡಿಬೇಕು. ನಾನು ಟೀ ಸಾಮಾನ್ಯ ಇದರಲ್ಲೇ ಮಾಡೋದು, ಇಂಡಕ್ಸಲ್ಲೇ ಮಾಡೋದು. ಚೆಲ್ಲಬಾರ್ದು ಅಂತ ಇದ್ದೀನಿ. ಇದು ಚೆಲ್ಲಿದರೆ ಮತ್ತೆ ಇಂಡಕ್ಸ್ ಹಾಳಾಗುತ್ತಲ್ವ, ಅದಕ್ಕೆ ನಾನು ಅದೇ ರೆಡಿ ಆಯಿತು, ನಮ್ಮ ಟೀ ರೆಡಿ ಆಯಿತು. ಇನ್ನು ಇಡ್ಲಿ ತಿನ್ನೋಣ.
ಹಾಗೆ ಎಲ್ಲರಿಗೂ ಟಾಟಾ, ಬಬಾಯ್, ಸಿ you. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. I Sarita cooks and blogs. ಎಲ್ಲರೂ ಸಪೋರ್ಟ್ ಮಾಡಿ, ವ್ಯೂಸ್ ಕೊಡಿ, ವಾಚ್ ಅವರ್ ಕೊಡಿಸಿ. ಒಳ್ಳೆ ಅಡುಗೆ ಜೊತೆ ಮತ್ತೆ ಬರ್ತೀನಿ. ಒಂದು ನೂರು ನೂರೈವತ್ತು ಸಿಕ್ಕಿದ್ರೂ, ವ್ಯೂಸ್ ಸಿಕ್ಕಿದ್ರೂ ನನಗೆ ಸಮಾಧಾನ ಇದೆ. ಸುಮ್ಮನೆ ನಲ್ವತ್ತು ಐವತ್ತಾದಾಗ ಬೇಜಾರಾಗ್ತಾಯಿದೆ. ಟಾಟಾ.